ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ಸಮಾಜದ ಚಿಂತಕ, ಅರಿವಿನ ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ ಎಂದು ಪ್ರಾಂಶುಪಾಲ ಡಾಕ್ಟರ್ ಎಸ್.ವಿ. ಡಾಣಿ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಕುವೆಂಪು ಸಭಾಂಗಣದಲ್ಲಿ ಶುಕ್ರವಾರ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅರಿವಿನ ವಿಚಾರಗಳ ಕುರಿತು ಆಯೋಜಿಸಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನುಡಿಗಳು ಸ್ಫಟಿಕದ ಸಲಾಕೆಯಂತಿದ್ದವು. ಸತ್ಯ ನುಡಿಗಳು ಕೆಲವರಿಗೆ ಕಹಿಯಾಗಿರುತ್ತವೆ. ಆದರೆ ಅಂಬೇಡ್ಕರ್ ಅವರು ತಮಗೆ ಸರಿ ಎನ್ನಿಸುವುದನ್ನು ನೇರವಾಗಿ ಸತ್ಯವನ್ನು ಹೇಳುತ್ತಿದ್ದರು. ಜಾತಿ, ಧರ್ಮ ಭೇದ ಮತ್ತು ಮಹಿಳೆಯರ ಸಮಾನತೆ, ಸಬಲೀಕರಣ ಕುರಿತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಆಂಗ್ಲ ಪದಗಳಲ್ಲಿ ಬರೆದ ಸುಮಾರು 20,000 ಹಸ್ತಪ್ರತಿಗಳ ಕಡತಗಳು ನಮ್ಮ ಮುಂದಿದ್ದಾವೆ. ಕನ್ನಡ ಮತ್ತು ಸಂಸ್ಕೃತ ಇಲಾಖೆ 14 ಸಂಪುಟಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾಷಣಗಳ ಬರಹಗಳನ್ನು ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅತಿ ಹೆಚ್ಚು ಪುಸ್ತಕಗಳನ್ನು ಓದಿದ ಕೆಳವರ್ಗದ ಒಬ್ಬ ವ್ಯಕ್ತಿ ಅದು ಡಾಕ್ಟರ್ ಅಂಬೇಡ್ಕರ್ ಅವರು ಮಾತ್ರ. ಅವರನ್ನು ದಲಿತ ಸೂರ್ಯ, ಗಜಗರ್ಭ, ಹಿಂದುಳಿದ ವರ್ಗದ ಜ್ಞಾನ ಸೂರ್ಯ ಎನ್ನುತ್ತಾರೆ. ಯಾರು ಅವರಷ್ಟು ಓದಿಲ್ಲ, ಅಧ್ಯಯನ ಮಾಡಿಲ್ಲ, ಇಂದೂ ಕೂಡ ಓದಿಲ್ಲ, ಮುಂದೆಯೂ ಅವರಷ್ಟು ಓದಲ್ಲ. ಹಾಗಾಗಿ ಅವರನ್ನು ಅಷ್ಟು ಶ್ರೇಷ್ಠ ಅರಿವಿನ ವ್ಯಕ್ತಿ ಎಂದು ಕರೆಯಲಾಗುತ್ತದೆ ಎಂದು ಹೇಳಿದರು. ಪ್ರೊಫೆಸರ್ ಭೋಜರಾಜ್ ನಾಯ್ಕ್ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಉಪನ್ಯಾಸ ಹಾಗೂ ತರಬೇತಿ ನೀಡಿದರು. ರವಿ ಎಸ್ ಹಾದಿಮನಿ, ವಿಶ್ವನಾಥ್ ಕೋಳೂರ್, ಮಹಂತೇಶ್ ಗವಾರಿ, ಭೀಮಣ್ಣ, ಅಶೋಕ್ ಕೆಂಚರೆಡ್ಡಿ, ಡಾಕ್ಟರ್ ನಾಗೇಂದ್ರಪ್ಪ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ಭಾಗವಹಿಸಿದ್ದರು.
ಸಮಾಜ ಚಿಂತಕರಾಗಿದ್ದರು, ಅರಿವಿನ ಶ್ರೇಷ್ಠ ವ್ಯಕ್ತಿಯಾಗಿದ್ದರು. ಮತ್ತು ಅವರ ನುಡಿಗಳು ಹೇಗಿದ್ವು ಅಂದ್ರೆ ಸ್ಫಟಿಕದ ಸಲಾಕೆಯಂತಿದ್ವು. ಯಾಕಂದ್ರೆ ಕೆಲವರಿಗೆ ಸತ್ಯ ಹೇಳಿದ್ರೆ ಅದು ಬಹಳ ಕಹಿಯಾಗಿರ್ತದೆ. ಅಂತ ಮಾತುಗಳನ್ನ ದಿಟ್ಟವಾಗಿ ನುಡಿದಂತ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಮತ್ತು ಅವರು ತಮಗೇನು ಸರಿ ಅನ್ಸುತ್ತ ಅದನ್ನ ಸರಿಯಾದದ್ದನ್ನ ಹೇಳ್ತಿದ್ರು. ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಹಾಗೆ ಇವತ್ತು ನಮಗೆ ಜಾತಿ, ಧರ್ಮ, ಮಹಿಳೆ ಇವರನ್ನ ಕುರಿತು ನಮಗೆ ಅವರು ಬರೆದಿಟ್ಟಿರ್ತಕ್ಕಂಥ ಸುಮಾರು 20,000 ಪೇಜ್ಗಳಷ್ಟು ಹಸ್ತಪ್ರತಿ ಹಾಗೆ ಇದಾವೆ. ಮರಾಠಿ ಮತ್ತು ಇಂಗ್ಲಿಷ್ನಲ್ಲಿ ಬರೆದಿರ್ತಕ್ಕಂಥ ಎಷ್ಟೋ ಬರಹಗಳು ಇವತ್ತು ನಮ್ಮ ಮುಂದಿದಾವೆ. ಮತ್ತು ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ 14 ಸಂಪುಟಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬರಹಗಳು, ಭಾಷಣಗಳು ಅವೆಲ್ಲವುಗಳನ್ನು ಸಂಗ್ರಹ ಮಾಡಿಟ್ಟಾರೆ. ನಾವು ಓದ್ಬೇಕಷ್ಟೇ. ಮತ್ತು ನಮಗೆಲ್ಲ ಗೊತ್ತಿರ್ಬೋದು, ಒಂದು ವಿಸ್ಮಯ ಏನಂದ್ರ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅತಿ ಹೆಚ್ಚು ಪುಸ್ತಕಗಳನ್ನ ಕೊಂಡು ಓದಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಾತ್ರ.
ಅದಕ್ಕೆ ಅವರನ್ನ ಏನಂತ ಕರೀತಾರೆ ಅಂದ್ರೆ, ನಾವೆಲ್ಲ ಹೇಳ್ತಿರ್ತೀವಿ ಸಂವಿಧಾನ ಶಿಲ್ಪಿ, ದಲಿತ ಸೂರ್ಯ. ಹಾಗೇನೆ ಮುಂದುವರೆದು ಹೇಳ್ತಾರೆ, ಅವರು ಹಿಂದುಳಿದ ವರ್ಗದ ಗಜಗರ್ಭ ಜ್ಞಾನ ಸೂರ್ಯ. ಯಾರು ಕೂಡ ಅವರಷ್ಟು ಓದಲಿಲ್ಲ ಮತ್ತು ಅವರಷ್ಟು ಅಧ್ಯಯನ ಮಾಡಲಿಲ್ಲ, ಇವತ್ತು ಆಗಿಲ್ಲ, ಮುಂದೂ ಆಗಂಗಿಲ್ಲ. ಅಷ್ಟು ಶ್ರೇಷ್ಠ ದಾರ್ಶನಿಕರಾಗಿದ್ರು. ಅದಕ್ಕೆ ಇವತ್ತು ನೋಡ್ರಿ, ಅವ್ರು ಬರೆದಂತಹದ್ದು ಅನೇಕ ಬರಹಗಳದಾವ. ಜಾತಿ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಮಹಿಳೆಯರಿಗೆ ಹಕ್ಕುಗಳನ್ನ ಯಾಕೆ ಕೊಡ್ಬೇಕು, ಎಳೆ ಎಳೆಯಾಗಿ ಬರೆದಿಟ್ರು ಅವರು. ಮತ್ತೆ ನಾವು ಇವತ್ತು ಸಂವಿಧಾನದಲ್ಲಿ ಅವೆಲ್ಲವುಗಳನ್ನ ಸೇರ್ಪಡೆ ಮಾಡ್ಯಾರ. ಇವತ್ತು ಜಾತಿ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಜಾತಿ ನಮ್ಮಲ್ಲಿ ಅದರಷ್ಟು ಕಾಡುವಷ್ಟು ಬೇರೆ ಯಾವುದೂ ನಮ್ಮನ್ನು ಕಾಣಂಗಿಲ್ಲ. ಕೀಳಿರಿಮೆಯನ್ನ ಮೇಲಿರಿಮೆಯನ್ನ ಉಂಟು ಮಾಡಿ ನಮ್ಮಲ್ಲಿ ಅದೇನ್ ಮಾಡುತ್ತಂದ್ರ ತಾರತಮ್ಯವನ್ನ ಉಂಟು ಮಾಡುತ್ತೆ. ಮತ್ತ ಅವರು ಭಾರತೀಯ ವ್ಯವಸ್ಥೆಯಲ್ಲಿ ಅವ್ರು ಏನ್ ಹೇಳ್ತಾರಂದ್ರೆ, ಯಾವ ಮಹಡಿಯಲ್ಲಿ ಮನುಷ್ಯ ಜನಿಸ್ತಾನೆ ಅಲ್ಲೇ ಇದ್ದು ನರಳಿ ಸಾಯಬೇಕು ಅಂತ ಸ್ಥಿತಿ ನಮಗೆ ಅಂದ್ರ ಭಾರತೀಯ ಸಮಾಜದಲ್ಲಿ ಇದೆ ಅಂತಂದೇಳಿ ಹೇಳ್ತಿದ್ರು. ಅದನ್ನ ಅವ್ರು ಖಂಡಿಸಿದ್ರು. ನಮಗೆ ಇವತ್ತು ಏನ್ ಬೇಕಾಗಿದೆ ಅಂದ್ರ, ಮತ್ತೆ ಇವತ್ತು ಸಮಾಜಶಾಸ್ತ್ರಜ್ಞರು ಏನ್ ಹೇಳ್ತಾರಂದ್ರ, ಇವತ್ತು ಜಾತಿ ಎಷ್ಟು ಜಟಿಲ ಆಗೈತೆ ಅಂದ್ರ ಅದರಿಂದ ಹೊರ ಬರೋದಕ್ಕಾಗ್ತಿಲ್ಲ. ಮತ್ತು ದುರಂತ ಅಂದ್ರೆ ಏನಂತಂದ್ರ, ಅವ್ರಿಗೊಂದು ಅವಾಗ ಅವಾಗ ಅವ್ರು ಹೇಳೋರು, ಬೇರೆ ಯಾರು ತಪ್ಪು ಮಾಡಿದ್ರೆ ನಡೀತೈತೆ, ವಿದ್ಯಾವಂತರೇ ಜಾತಿ ಮಾಡಿದ್ರೆ ಅದು ಬಹಳ ಬಹಳ ಘೋರ ದುರಂತ ಅಂತ ಹೇಳ್ತಿದ್ರು. ಮತ್ತೆ ಇವತ್ತಿನ ಸಂದರ್ಭಕ್ಕೆ ನಾವು ನೋಡಿದಾಗ ಹೆಚ್ಚು ಈ ಜಾತಿ ಪ್ರಜ್ಞೆ ಇರುವಂತಹದ್ದು ಯಾರಲ್ಲಿ ಅಂದ್ರ ವಿದ್ಯಾವಂತರಲ್ಲಿ. ಯಾರು ಅವಿದ್ಯಾವಂತರು ಜಾತೀಯತೆ ಮಾಡಂಗಿಲ್ಲ. ವಿದ್ಯಾವಂತರೇ ಜಾತೀಯತೆಯನ್ನ ತಲೆಯಲ್ಲಿ ತುಂಬಿಕೊಂಡು ಸಂಘಟನೆ ಮಾಡಿ ಅದನ್ನೇನಂತಂದ್ರೆ ತಮ್ಮ ಒಂದು ಸ್ವಾರ್ಥಕ್ಕೆ ಬಳಕೆ ಮಾಡಿಕೊಳ್ಳುವಂತದನ್ನ ಈ ಸಮಾಜದಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದು ಹೋಗ್ಬೇಕು ಅನ್ನುವಂಥದ್ದು ಡಾಕ್ಟರ್ BR Ambedkar ಅವರ ಕನಸು. ಮತ್ತೆ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಂಗಿಲ್ಲ. ಸಾಕಷ್ಟು ಇವತ್ತು 3500 ಜಾತಿಗಳದಾವ, ಅದ್ರ ಮಧ್ಯೆ ತಾರತಮ್ಯಗಳದಾವ, ಬೇಕಾದಷ್ಟು ಮೂಢನಂಬಿಕೆಗಳದಾವ, ಮೌಢ್ಯ ಐತೆ, ನಮ್ಮಲ್ಲಿ ಮೇಲಿರ್ಮೆ ಕೀಳಿರ್ಮೆ ಐತೆ. ಅದು ಹೋಗ್ಬೇಕಂದ್ರ ನಾವೆಲ್ಲರೂ ಇವತ್ತು ಅವರ ತತ್ವ ಸಿದ್ಧಾಂತಗಳನ್ನ ಸ್ವಲ್ಪ ಅವಲೋಕನ ಮಾಡಿ ಅಧ್ಯಯನ ಮಾಡಿ ಇವತ್ತು ಅರಿತು ನಾವು ನಡೀಬೇಕಾಗುತ್ತೆ. ಮತ್ತೆ ಇನ್ನೊಂದು ವಿಚಾರ ಇಲ್ಲಂದ್ರೆ ಧರ್ಮ. ನಾವು ಬರೀ ಅವರು ರಾಜಕೀಯ ತಜ್ಞರಲ್ಲ, ಅವರು ಧಾರ್ಮಿಕ ಮನೋವೃತ್ತಿಯವರಾಗಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲಿ ಅಂತರ ಅಸ್ಪೃಶ್ಯತೆಯಿಂದ ನೊಂದೋಗಿದ್ರು ಅವರು. ಇದರಿಂದ ಬಿಡುಗಡೆ ಆಗ್ಬೇಕಾಗಿತ್ತಂದ್ರ ನನಗೆ ಬೆಳಕು ಅಂತಂದ್ರ ಅದು ಬುದ್ಧ ಧರ್ಮ ಅಂತ ಹೇಳಿದ್ರು, ವೈಜ್ಞಾನಿಕವಾದಂತಹ ಧರ್ಮ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಏನಂದ್ರ, ಮನುಷ್ಯನಿಗೆ ಧರ್ಮ ಬೇಕು. ಎಂತ ಧರ್ಮ ಅಂದ್ರ ಅದು ನಮಗೆ ಬುದ್ಧನಿಂದ ಹೇಳಿದಂತ ಧರ್ಮ ಇವತ್ತು ನಮ್ಗೆ ನಮ್ಮ ಬಿಡುಗಡೆಗೆ ದಾರಿ ಆಗ್ಬಲ್ದು, ಅದು ಬೆಳಕು ಆಗ್ಬಲ್ದು. ಅದು ಕೂಡ ಅಂದ್ರೆ ಮೂಲತಃ ಭಾರತೀಯ ಧರ್ಮ. ಆ ಕಾರಣಕ್ಕಾಗಿ ನಾನು ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ತೀನಿ ಅಂತೇಳಿ ಲಕ್ಷಾಂತರ ಜನರೊಂದಿಗೆ ಅವರು ಮತಾಂತರಗೊಂಡರು. ಮತ್ತಿದನ್ನ ನನ್ನನ್ನ ಹಿಂದೂಗಳಾದಂತವ್ರು ನನ್ನನ್ನ ದ್ವೇಷಿಸಬಾರದು ಅಂತ ಹೇಳ್ತಾರೆ ಅವರು. ಯಾಕಂದ್ರೆ ಭಾರತೀಯ ದೇಶದಲ್ಲಿನೇ ಉಗಮವಾದಂತ ಹುಟ್ಟಿದಂತ ಶ್ರೇಷ್ಠವಾದಂತ ಧರ್ಮ ಅದು ಬೌದ್ಧ ಧರ್ಮ, ಅದಕ್ಕೆ ನಾನು ಮತಾಂತರಗೊಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವರು ಒಬ್ಬ ತತ್ವಜ್ಞಾನಿ, ಧಾರ್ಮಿಕ ಮನೋವೃತ್ತಿಯವರು, ಧರ್ಮದ ಮೂಲಕ ಸಮಾನತೆಯನ್ನು ತರೋದಕ್ಕೂ ಕೂಡ ಅವರು ಕೊನೆಗೆ ಪ್ರಯತ್ನ ಮಾಡಿದ್ರು. ಅದೆಲ್ಲ ಏನಾಯ್ತು ಅನ್ನುವಂಥದ್ದು ತಮ್ಮ ಕಣ್ಮುಂದಿದೆ.
ಇನ್ನು ನಮಗೆ ಅವ್ರಿಗೆ ಮಹಿಳೆಯರ ಕುರಿತು ಹೇಳೋದಾದ್ರೆ, ನಾವಿವತ್ತು ಏನಿಲ್ಲಿ ಬಂದು ಕೂತ್ಕೊಂಡಂತ ಏನು ನಮ್ಮ ವಿದ್ಯಾರ್ಥಿನಿಯರಿದಾರ, ಅವರು ಸದಾ ಚಿರಋಣಿಗಳಾಗಿರ್ಬೇಕು. ಇವತ್ತು ನೋಡ್ರಿ, ಅವರು ತಾವು ಮಂತ್ರಿ ಆಗಿದ್ದಾಗ ಪಾರ್ಲಿಮೆಂಟ್ ನಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ಮಂಡನೆ ಮಾಡಿದ್ರು. ಅದರ ಉದ್ದೇಶ ಇಷ್ಟೇ, ಸಮಾನತೆ ಬರಬೇಕು, ಆರ್ಥಿಕ ಸಮಾನತೆ ಬರಬೇಕು, ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪಾಲು ಸಿಗಬೇಕು, ನಂತರ ಅವ್ರಿಗೆ ಆಗ್ತಕ್ಕಂಥ ತಾರತಮ್ಯ ಹೋಗ್ಬೇಕು, ಮಹಿಳೆಯರಿಗೆ ಅಂತಾರ ವಿಶೇಷವಾಗಿ ಹೆರಿಗೆ ಸಂದರ್ಭದಲ್ಲಿ ರಜೆ ಮಂಜೂರು ಮಾಡಬೇಕು, ಸಮಾನತೆ ಸಿಗಬೇಕು ಅನ್ನುವಂತ ಕನಸಿತ್ತು. ಆದ್ರೆ ಹಿಂದೂ ಕೋಡ್ ಬಿಲ್ ಅಲ್ಲಿಂದ ಬಿದ್ದು ಹೋಗ್ತದೆ. ಬಿದ್ದು ಹೋದ ಕೂಡಲೇ ಅವರು ತಮ್ಮ ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದರು. ಆದ್ರೂ ಅವರು ಎತ್ತಿದಂತಹ ಪ್ರಶ್ನೆ ಇವತ್ತು ಸಮಾನತೆಗೆ, ಇವತ್ತು ಮಹಿಳಾ ಮೀಸಲಾತಿಗೆ ನಮ್ಮವರು ಒಪ್ಕೊಳ್ಳುವಂತ ಸ್ಥಿತಿಗೆ ಇವತ್ತು ಬಂದು ನಿಂತಿದೆ. ಇವತ್ತು ಭಾರತದಲ್ಲಿ ಬಹಳಷ್ಟು ಜನರ ಮಹಿಳೆಯರಿಗಾಗಿ ಇವತ್ತು ಏನು ಸೌಲಭ್ಯಗಳು ಸಿಕ್ಕವಲ್ಲ, ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಂದ ಅನ್ನುವಂಥದ್ದನ್ನು ನಾವು ಮರೆಯೋ ಹಾಗಿಲ್ಲ. ಹಾಗಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಹಿಳಾ ವಿಮೋಚಕರಾಗಿದ್ದರು, ಒಬ್ಬ ಪತ್ರಕರ್ತರಾಗಿದ್ರು, ಚಿಂತಕರಾಗಿದ್ರು. ತಮ್ಮ ವಿಚಾರಗಳನ್ನ ಕುರಿತು ಅಲ್ಲಿ ಲೇಖನಗಳನ್ನ ಮಂಡನೆ ಮಾಡಿದ್ರು. ಮೂಕ ಭಾರತ ಅಲ್ಲಂದ್ರ ಮೂಕನಾಯಕ, ಬಹಿಷ್ಕೃತ ಭಾರತ, ಈ ಪತ್ರಿಕೆಗಳನ್ನ ಅವ್ರೇನ್ ಮಾಡಿದ್ರು ಅಂದ್ರ ಸಮಾನತೆಗಾಗಿನೇ ತಮ್ಮ ಲೇಖನಗಳನ್ನ ಅಲ್ಲಿ ಸ್ಪಷ್ಟಪಡಿಸಿದರು. ಅದಕ್ಕೆ ನಾವಿವತ್ತು ಅವರನ್ನ ಹೇಗೆ ಅಧ್ಯಯನ ಮಾಡ್ಬೇಕಂದ್ರ, ಒಬ್ಬ ಮಾನವತಾವಾದಿಯಾಗಿದ್ರು, ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಗಳಿಸಿದಂತ ಒಬ್ಬ ಶ್ರೇಷ್ಠ ವಿದ್ಯಾವಂತರಾಗಿದ್ರು, ಅರ್ಥಶಾಸ್ತ್ರಜ್ಞರಾಗಿದ್ರು, ರಾಜನೀತಿಜ್ಞರಾಗಿದ್ರು, ಇತಿಹಾಸಜ್ಞರಾಗಿದ್ರು, ಹಾಗೆಯೇ ಧಾರ್ಮಿಕ ಮನೋವೃತ್ತಿಯವರಾಗಿದ್ರು. ಅವ್ರು ಕೇಳ್ತಾ ಇದ್ದದ್ದೇನಂದ್ರ, ನಾನು ಹೋರಾಟ ಮಾಡುವಂತಹದ್ದು ಅಧಿಕಾರಕ್ಕಾಗ್ಲಿ, ಸಂಪತ್ತಿಗಾಗ್ಲಿ, ಹಣಕ್ಕಾಗಿ ಅಲ್ಲ. ನನ್ನ ಹೋರಾಟ ಏನಂತಂದ್ರ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವಕ್ಕಾಗಿ ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ.